ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಾಜವಂಶಸ್ಥ ಯದುವೀರ್ ಒಡೆಯರ್ ಕೊಡಗಿಗೆ ಆಗಮಿಸಿದ್ರು. ಮಡಿಕೇರಿಯಲ್ಲಿ ನಡೆಯಲಿರುವ ಬಿಜೆಪಿಯ ಹಿಂದುಳಿದ ವರ್ಗಗಳ ಬೃಹತ್ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಶುಕ್ರವಾರ ಆಗಮಿಸಿದ ಅವರನ್ನು ಭಾರತೀಯ ಜನತಾ ಪಾರ್ಟಿ ಸೋಮವಾರಪೇಟೆ ಮಂಡಲ ಮತ್ತು ಕುಶಾಲನಗರ ಮಹಾಶಕ್ತಿ ಕೇಂದ್ರದ ವತಿಯಿಂದ ಕೊಡಗು ಮೈಸೂರು ಗಡಿ ಕಾವೇರಿ ಸೇತುವೆಯ ಬಳಿ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಇದೇ ಸಂದರ್ಭ ಕಾವೇರಿ ಮಾತೆ ಪ್ರತಿಮೆಗೆ ಯದುವೀರ್ ಪೂಜೆಯನ್ನ ಸಲ್ಲಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜಕೀಯವಾಗಿ ಇದೇ ಪ್ರಥಮ ಬಾರಿಗೆ ಜಿಲ್ಲೆಗೆ ಆಗಮಿಸಿದ್ದೇನೆ. ಆದರೆ ಕೊಡಗಿನ ಪರಿಚಯ ಹಿಂದಿನಿಂದಲೂ ಇದೆ. ಪಕ್ಷದಿಂದ ಟಿಕೆಟ್ ದೊರೆತಿದ್ದು ಈ ಹಿಂದಿನ ಸಂಸದರು ಸೇರಿದಂತೆ ಮುಖಂಡರ ಸಹಕಾರ ತನಗಿದೆ. ನದಿ ಪರಿಸರ ಸಂರಕ್ಷಣೆಯೊಂದಿಗೆ ಪ್ರಕೃತಿಗೆ ಪೂರಕವಾದ ಪ್ರವಾಸೋದ್ಯಮದೊಂದಿಗೆ ಮೈಸೂರು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಚಿಂತನೆ ಹೊಂದಲಾಗಿದೆ ಎಂದರು. ರಾಜಕೀಯಕ್ಕೆ ತನ್ನನ್ನ ಸ್ವಾಗತಿಸಿರುವ ಕ್ಷೇತ್ರದ ಜನತೆಗೆ ಧನ್ಯವಾದ ಸಲ್ಲಿಸಿದ ಅವರು, ಸಲಹೆಗಳನ್ನು ಸ್ವೀಕರಿಸಿ ಒಳ್ಳೆಯ ಟೀಕೆಗಳನ್ನು ಸ್ವಾಗತಿಸಿ ಜನರ ಸೇವೆಗೆ ಮುಂದಾಗುವುದಾಗಿ ತಿಳಿಸಿದರು.
ಕಾಳಜಿ ಇಟ್ಕೊಂಡು ನಾನು ಒಂಬತ್ತು ವರ್ಷದಿಂದ ಅನೇಕ ಕೆಲಸ ಮಾಡಿದ್ದೀನಿ. ಅದು ವನ್ಯಜೀವಿ ಸಂರಕ್ಷಣೆ ಇರ್ಬೋದು, ಅಥವಾ ನಮ್ಮ ಪ್ರಕೃತಿಯ ಕಾಳಜಿ ಇಟ್ಕೊಂಡು ಸ್ವಚ್ಛತೆ ಬಗ್ಗೆ ಇರ್ಬೋದು, ಅಥವಾ ಇತ್ತ ನಮ್ಮ ನದಿಗಳ ಸಂರಕ್ಷಣೆಗಳ ಬಗ್ಗೆನೂ ಇರ್ಬೋದು. ಇದೆಲ್ಲಕ್ಕೂ ನಾವು ಏನೇನು ಇಲ್ಲಿ ತಜ್ಞರ ಸಲಹೆಯೊಂದಿಗೆ ಹೇಗೆ ಅಭಿವೃದ್ಧಿ ಮಾಡ್ಬೋದು ಮತ್ತು ಹೇಗೆ ಪರಿಹಾರ ಪರಿಹರಿಸ್ಬೋದು ಅಂತ ನಾವು ಚರ್ಚೆ ಮಾಡಿ ಅದು ಮಾಡೇ ಮಾಡ್ತೀವಿ. ಇರುತ್ತೆ ಸ್ಥಳೀಯರ ಜೊತೆ ಬಾಂಧವ್ಯ ಇದೆ, ನೇರವಾದ ಸಂಪರ್ಕ ಇದೆ ಕೊಡಗುವಿನ ಎಲ್ಲ ಜನಾಂಗಕ್ಕೆ ಮತ್ತು ಇಲ್ಲಿ ಸ್ಥಳೀಯ ನಾಯಕರ ಜೊತೆ ಒಂದು ಸಂಬಂಧ ಇದೆ, ಅದು ಮುಂದುವರಿತಾ ಹೋಗುತ್ತೆ. ಆದರೆ ಇದು ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ಇದು ಅಭಿವೃದ್ಧಿಯ ಕನಸು ಅವ್ರ ಜೊತೆನೂ ಒಂದು ರೀತಿಯ ಹೊಂದಾಣಿಕೆ ಇರುತ್ತೆ. ಅವರೆಲ್ಲರೂ ಸಹಾಯ ಬೇಕಾಗಿದೆ ಒಂದು ಅಭಿವೃದ್ಧಿ ತರೋದಕ್ಕೆ. ಅವರು ಜನರ ಪ್ರತಿನಿಧಿಯಾಗಿ ಆದ ನಂತರ ಅದೆಲ್ಲ ಬಿಟ್ಟು ಹೋಗುತ್ತೆ. ಎಲ್ಲ ಪ್ರತಿನಿಧಿ ಆಗಿರೋ ಪ್ರತಿಯೊಬ್ಬರಿಗೂ ಪ್ರತಿನಿಧಿ ಹೇಳಿ. ಮೈಸೂರು ಮತ್ತು ಕೊಡಗು ಎರಡೂ I think can be beneficial to each other. ಇದು ಪ್ರವಾಸೋದ್ಯಮಕ್ಕೆ ಸ್ಥಳ ಎರಡೂ ಆಗುತ್ತೆ. ನಾವು ಆ- ಆ ಅಭಿವೃದ್ಧಿ ಮಾಡಬೇಕಾಗಿದೆ. ಎರಡು ಸಲನೂ ಕೂಡ ಪ್ರಕೃತಿ ಮತ್ತು ಪರಿಸರದ ಕಾಳಜಿ ಇಟ್ಕೊಂಡೇ ಅಭಿವೃದ್ಧಿ ಮಾಡಬೇಕಾಗಿರೋದು ಭಾಳ ಮುಖ್ಯ. ಸೊ ಆರ್ಗ್ಯಾನಿಕ್ ಆಗಿ ಇರೋ ಡೆವಲಪ್ಮೆಂಟ್ ಮಾಡಬೇಕಾಗಿರೋದು ಮುಖ್ಯವಾದದ್ದು. ಸೊ ಅದನ್ನು ಕೂಡ ಪ್ರವಾಸೋದ್ಯಮಕ್ಕೆ ಲಾಭದಾಯಕವಾಗಿರುತ್ತೆ.
ಸರ್, ಇಡೀ ಭಾರತದಲ್ಲಿ ಕೊಡಗು ಜಿಲ್ಲೆಗೆ ಮಾತ್ರ ರೈಲ್ ಇಲ್ಲದೆ ಇರುವಂಥ ಒಂದು ಜಿಲ್ಲೆ.
ಆ,
ಇದರಲ್ಲಿ ಈ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ.
ಅದನ್ನು ಮ- ಅದು ಹೇಳಿದ್ದೀನಿ, ಅದು ಆರ್ಗ್ಯಾನಿಕ್ ಆಗಿ ಆಗಿದ್ರೆ ಅದು ಆಗುತ್ತೆ, ಹಾಗೆ ಆಗುತ್ತೆ. ನಾವೆಲ್ಲ ನೋಡ್ಕೋಬೇಕಾಗಿರೋದು ಪರಿಸರದ ಕಾಳಜಿ ಇಟ್ಕೊಂಡು ಮಾಡಬೇಕಾಗಿರೋ ಕೆಲಸ ಅದೇ ಆಗಿರೋದು ಕೊಡಗುಲು ಕೂಡ ಸಮಸ್ಯೆಗಳು. ಸೊ ಅದನ್ನ ನಾವು ನೋಡೇ ನೋಡ್ಬಿಟ್ಟು ಮಾಡ್ತೀವಿ. ರೋಡ್ ಕನೆಕ್ಟಿವಿಟಿ, ರೈಲ್ ಕನೆಕ್ಟಿವಿಟಿ ಇರಲಿ, ಎಲ್ಲನೂ ಅಭಿವೃದ್ಧಿ ಆಗಿರುತ್ತೆ, ಹಾಗೆ ಆಗುತ್ತೆ.
ಈ ಸಂದರ್ಭ ಸೋಮವಾರಪೇಟೆ ಮಂಡಲ ಬಿಜೆಪಿ ಅಧ್ಯಕ್ಷ ಗೌತಮ್, ಉಪಾಧ್ಯಕ್ಷ ಭುವನೇಂದ್ರ, ನಿತ್ಯಾನಂದ, ಎಸ್ಟಿ ಮೋರ್ಚಾದ ಅಧ್ಯಕ್ಷ ಪ್ರವೀಣ್, ಜಿಲ್ಲಾ ಬಿಜೆಪಿ ಪ್ರಮುಖರಾದ ಬಿಎಸ್ ಅನಂತಕುಮಾರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.